ನಿನಗೆ ಯುದ್ಧ ಬೇಕಿತ್ತಲ್ವಾ ಶಂಖಚೂಡ? ಹಾಗಾದ್ರೆ ನೋಡು, ನಾನು ಬಂದಿದ್ದೀನಿ.
ಮಹಾರಾಜ ಶಂಖಚೂಡರು ಎಲ್ಲಿಗೆ ಹೋದ್ರೂ ಗೊತ್ತಾಗ್ತಿಲ್ಲ. ಬಹುಶಃ ಈ ಮದುವೆ ಬೇಕಾಗೇ ಇರ್ಲಿಲ್ವೇನೋ. ಮಾಧವಿ, ಈ ಅಲಂಕಾರನೆಲ್ಲ ತೆಗೆದ್ಬಿಡು.
ಈಗ ಈ ಮದ್ವೆ ನಡೆಯೋದೇ ಇಲ್ಲ. ಒಳ್ಳೇದೇ ಆಯ್ತಲ್ವಾ ಕೃಷ್ಣ ಬರ್ದೇ ಇದ್ದಿದ್ದು? ನೀನೀಗ ಬರೋ ಅವಶ್ಯಕತೆ ಏನಿತ್ತು? ಸದಾ ತಪ್ಪಾದ ಸಮಯಕ್ಕೆ ಬರ್ತಾನೆ.
ಈಗ ತುಳಸಿ ಏನ್ ಬೇಕಾದ್ರೂ ಮಾಡ್ಲಿ, ನಾನು ಅವಳನ್ನ ತಡೆಯೋದಿಲ್ಲ.
ಕೃಷ್ಣ,
ತುಳಸಿ, ನೀನ್ ನನ್ನನ್ನ ಹುಡುಕ್ತಾ ಇದ್ಯಾ?
ಎಲ್ಲಿದ್ರಿ ನೀವು? ನಿಮ್ಮನ್ ಎಷ್ಟು ಹುಡುಕ್ದೆ ನಾನು.
ಹುಡುಕಿದ್ರೆ ಪರಮೇಶ್ವರ ಕೂಡ ಸಿಗ್ತಾರೆ. ಕ್ಷಮಿಸು ನನ್ನ, ಒಂದು ಮುಖ್ಯವಾದ ಕೆಲ್ಸದ ಮೇಲೆ ಹೋಗಿದ್ದೆ. ಯಾವಾಗ ನೀನ್ ನನ್ನ ಹುಡುಕ್ತಾ ಇದೀಯ ಅಂತ ಗೊತ್ತಾಯ್ತು, ಆ ಕೆಲ್ಸನ ಮಧ್ಯದಲ್ಲೇ ಬಿಟ್ಟು ಬಂದ್ಬಿಟ್ಟೆ.
ನಿಜವಾಗ್ಲೂ ನನಗೋಸ್ಕರನಾ?
ಮತ್ತಿನ್ನೇನು, ನಿಜ ಹೇಳ್ತಾ ಇದ್ದೀನಿ ದೇವಿ. ಆ ಕೆಲ್ಸ ಎಷ್ಟು ಮುಖ್ಯವಾದದ್ದಂದ್ರೆ ಜಗತ್ತಿನ ಸಮತೋಲನ ಕಾಪಾಡೋ ವಿಷಯ ಆಗಿತ್ತು.
ಹಾಗಾದ್ರೆ ನೀವು ಆ ಕೆಲ್ಸನ ಅರ್ಧಕ್ಕೆ ಬಿಟ್ಟು ಯಾಕೆ ಬಂದ್ರಿ ಸ್ವಾಮಿ?
ಯಾಕೆ ಅಂದ್ರೆ ನಿನ್ನ ಪ್ರೀತಿ ನನಗೆ ಎಲ್ಲಕ್ಕಿಂತ ಮುಖ್ಯವಾದ್ದು.
ದೇವಿ ತುಳಸಿ, ಈ ವ್ಯವಸ್ಥೆ ಎಲ್ಲ ಯಾಕೆ?
ನಿಮ್ಮನ್ ಪ್ರೀತಿಸ್ತಿದ್ದೀನಲ್ಲ, ಅದಕ್ಕೆ ಮದ್ವೆ ವ್ಯವಸ್ಥೆ ಮಾಡಿದೀನಿ.
ಮತ್ತೆ ಮದುವೆನಾ? ಯಾಕೆ?
ನಿಮ್ ಜೊತೆ ಸಮಯ ಕಳೆದ್ಮೇಲೆ ನನಗ್ ಗೊತ್ತಾಯ್ತು, ನಾನು ಯಾವ ವ್ಯಕ್ತಿ ಜೊತೆ ಮದುವೆ ಆಗಿದ್ನೋ ಅದಕ್ಕೆ ಬೇರೆ ಕಾರಣನೇ ಇತ್ತು. ಆದ್ರೆ ಈಗ ನನ್ ಮುಂದೆ ಕಾಣ್ತಿರೋ ಈ ವ್ಯಕ್ತಿ ಜೊತೆ ನಾನು ಮದ್ವೆ ಆಗ್ಬೇಕು ಅನ್ಕೊಂಡಿದೀನಿ. ನಿಮಗಿದೆಲ್ಲ ಹುಡುಗಾಟ ಅನ್ನಿಸ್ಬೋದು, ಆದ್ರೆ ನಿಮ್ ಮೇಲೆ ನನಗಿರೋ ಪ್ರೀತಿ ಮತ್ತೆ ಗೌರವ ತೋರ್ಸೋದಕ್ಕೆ ಇದು ನನ್ನ ಮಾರ್ಗ. ನಿಮಗೆ ಯಾವ ಆಕ್ಷೇಪಣೆನೂ ಇಲ್ಲ ತಾನೇ?
ರಾಧಾ, ರಾಧಾ ಕೃಷ್ಣ ಎಲ್ಲಿ? ರಾಧಾ ಇದನ್ ಅರೇ ಇದನ್ನೆಲ್ಲ ಬಿಡು ರಾಧಾ. ರಾಧಾ, ಈಗ ಕೃಷ್ಣನ ನೋಡ್ಬೇಕಾಗಿರೋದು ತುಂಬಾ ಅವಶ್ಯಕ. ತುಳಸಿ ಮದುವೆಗೆ ಈ ಸಿದ್ಧತೆ ಮಾಡೋದನ್ನ ಬಿಡು, ನನ್ ಜೊತೆ ಬಾ. ರಾಧಾ, ಈಗ ಕೃಷ್ಣನ ನೋಡ್ಬೇಕಾಗಿರೋದು ಬಹಳ ಅವಶ್ಯಕ. ಅಲ್ಲಿ ಶಂಖಚೂಡ ಮಹಾದೇವನ ಹತ್ರ ಯುದ್ಧ ಶುರು ಮಾಡಿದ್ದಾನೆ. ಆದ್ರೆ ಅವರ ಜೊತೆ ಹೋರಾಡ್ತಾ ಇದ್ರು ಅವನ ಶಕ್ತಿ ಸ್ವಲ್ಪನೂ ಕಡಿಮೆ ಆಗ್ತಿಲ್ಲ.
ನಿಮ್ಗೇನ್ ಅನ್ಸುತ್ತೆ, ನಾನಿಲ್ಲಿ ಯಾರ್ದೋ ಮದ್ವೆ ತಯಾರಿ ಮಾಡೋಕ ನಿಂತಿರೋದು? ಬನ್ನಿ ಬನ್ನಿ ನನ್ ಜೊತೆ, ನೋಡಿ ನೋಡಿ ನಿಮ್ಮೆದ್ರಿಗೆ ಯಾರಿದ್ದಾರೆ ಅಂತ.
ಇದು ಕೃಷ್ಣ ಇಲ್ಲಿ ಇಲ್ಲೇನ್ ಮಾಡ್ತಿದ್ದಾನೆ?
ಮದ್ವೆ.
ಮದುವೆನಾ? ಇನ್ನೊಂದ? ವಾಹ್, ಅದ್ಭುತ ಅಲ್ವಾ? ಅದು ನಾನು ಹೇಳಿದ್ರ ಅರ್ಥ ಏನಂದ್ರೆ, ಏನ್ ಅದ್ಭುತ ಅದು, ಏನ್ ಮಾಡ್ತಾ ಇದ್ದಾನೆ ಇವನು? ಇದೆಲ್ಲ ಮಾಡೋ ಕೆಲ್ಸನ? ಏನ್ ಇವನ್ ಬುದ್ಧಿ ಏನಾದ್ರೂ ಕೆಟ್ಟಿದ್ಯಾ ಹೇಗೆ?
ಅವನ್ ಬಗ್ಗೆ ಅಂತೂ ಗೊತ್ತಿಲ್ಲ, ನನ್ ತಲೆ ಅಂತೂ ನಿಜವಾಗ್ಲೂ ಕೆಡಿಸ್ತಾನೆ ಇವನು. ಅವನ್ ಮನ್ಸಲ್ಲಿ ಏನ್ ನಡೀತಿದ್ಯೋ ಯಾರಿಗ್ ಗೊತ್ತು.
ಹಾ, ಅದಂತೂ ನಿಜಾನೇ. ಇವತ್ತಿನವರೆಗೂ ನನಗೂ ಅದು ಅರ್ಥ ಆಗಿಲ್ಲ.
ನನಗಿಷ್ಟಂತೂ ಖಂಡಿತ ಅರ್ಥ ಆಗ್ತಿದೆ, ಶಂಖಚೂಡನ್ ಜೊತೆ ನಾವೇನ್ ಆಟ ಆಡ್ತಿದೀವಲ್ಲ, ನಾವಿದಕ್ ತುಂಬಾ ದೊಡ್ಡ ಬೆಲೆ ಕಟ್ಬೇಕಾಗತ್ತೆ ಅಂತ.
ಈಗ ಅಗ್ನಿಸಾಕ್ಷಿಯಾಗಿ ಸಪ್ತಪದಿನ ತುಳಿಯೋಣ. ಮಂತ್ರ ಹೇಳೋದಕ್ಕೆ ಯಾವ್ದಾದ್ರೂ ಪುರೋಹಿತರನ್ ಕರ್ಸಿ. ಹಾ ಮಾಧವಿ, ಹೂವು ಹಾಕು ನೀನು.
ಅಲ್ಲ, ನೀನ್ ಏನ್ ಮಾಡ್ತಿದ್ಯಾ? ಮಹಾರಾಣಿ ತುಳಸಿ ಹೂವ ಹಾಕೋಕ್ ಹೇಳಿದ್ಮೇಲೆ ಹಾಕ್ಬೇಕು ತಾನೆ?
<laughs> ಮಹಾದೇವ, ನನ್ ಮೇಲೆ ಯಾವ ಅಸ್ತ್ರ ಪ್ರಯೋಗ ಮಾಡಿದ್ರು ಅದು ನನ್ ಮೇಲೆ ಯಾವ ಪರಿಣಾಮನೂ ಬೀರಲ್ಲ. ಇವತ್ತು ಮಹಾದೇವನ ಕೈಲಾಸ ನಾನ್ ತಗೊಂಡೆ ತಗೋತೇನೆ.
ಮಾಧವಿ, ಹೂ ಹಾಕು.
ಹಾ ಹಾ ಮಹಾರಾಣಿ, ಆತ್ರಿ. ಗೆಳತಿ, ಹಾಕು, ಹೂ ಹಾಕು. ಪ್ರೀತಿಯಿಂದ ಹಾಗೆಲ್ಲ ನೋಡ್ಬೇಡ, ನಿನ್ ಮೇಲೆ ಕೋಪ ಬಂದಿದೆ ನಂಗೆ.
ಒಂದ್ ನಿಮಿಷ ನಿಂತ್ಕೋ ತುಳಸಿ.
ಯಾಕೆ ನಿಲ್ಲಿಸ್ಬಿಟ್ಟೆ ಶಂಖಚೂಡ? ಇನ್ನು ನೀನು ನಿನ್ನ ಶಕ್ತಿನ ದೃಢೀಕರಿಸ್ಬೇಕು. ಯಾವ ಶಕ್ತಿ ಅಂದ್ರೆ ಅದರ ಸಹಾಯದಿಂದ ನೀನು ಯೋಚನೆ ಮಾಡ್ತಾ ಇದೀಯ. ನೀನು ಈ ಪವಿತ್ರವಾದ ಕೈಲಾಸದ ಮೇಲೆ ನಿನ್ನ ಆಧಿಪತ್ಯ ಸ್ಥಾಪನೆ ಮಾಡುವಂತದ್ದು. ಇನ್ನುವ ಶಕ್ತಿ ಪರೀಕ್ಷೆ ಆಗೋದು ಬಾಕಿ ಇದೆ.
ನಾವು ಮುಂದುವರಿಯೋದಕ್ಕಿಂತ ಮೊದಲು ನನ್ನ ಪ್ರಶ್ನೆಗೊಂದು ಉತ್ತರ ಕೊಡಿ.
ಕೇಳಿ.
ನೀವ್ ಹೇಳಿದ್ರಿ ನಿಮ್ ಮುಂದೆ ನಿಂತಿರೋ ಗಂಡಸಿನ ಜೊತೆಗೆ ನಿಮ್ ಮದುವೆ ಆಗ್ಬೇಕು ಅಂತ. ಯಾಕಂದ್ರೆ ನೀವು ಅವನಲ್ಲಿ ಗುಣ ನೋಡಿದ್ರಿ, ಪ್ರೀತಿ ನೋಡಿದ್ರಿ.
ಪರೀಕ್ಷೆ ನನ್ನ ಶಕ್ತಿದಲ್ಲ, ನಿಮ್ಮ ಶಕ್ತಿದು ಮಹಾದೇವ. ನನ್ನ ಶಕ್ತಿ ಪ್ರೀತಿಯಾಗಿದೆ.
ಹಾ,
ಈ ಪ್ರೀತಿ ಮತ್ತೆ ಸಂಬಂಧದ ಸೂತ್ರನ ಮೂರು ದಾರ ಹಿಡಿದು ಇಟ್ಕೊಳ್ಳುತ್ತೆ ತುಳಸಿ. ಮೊದಲನೇದು ಭಾವನೆ, ಎರಡನೇದು ಗೌರವ ಮತ್ತು ಮೂರನೇದು ನಂಬಿಕೆ. ಮತ್ತಿದು ಮೂರನ್ನು ನಾನು ನಿಮ್ಮಲ್ಲಿ ನೋಡಿದ್ದೀನಿ. ಪ್ರೀತಿಗೆ ಮೊದಲನೇ ಆಧಾರ ಭಾವನೆ, ಎರಡನೇ ಆಧಾರ ಗೌರವ ಮತ್ತು ಮೂರನೇ ಆಧಾರ ನಂಬಿಕೆ. ಇದು ಮೂರು ನನ್ನ ಹತ್ರ ಇದೆ ಮಹಾದೇವ. ಆದರೆ ನೀವು ನನ್ನನ್ನ ಸಾಕ್ಷಿ ಕೇಳ್ತಾ ಇದ್ದೀರಾ.
ಇಷ್ಟು ಮಾತ್ರ ಅಲ್ಲ, ನಾನ್ ನಿಮ್ಮಲ್ಲಿ ಬಹಳಷ್ಟು ಗುಣಗಳನ್ನ ನೋಡಿದ್ದೀನಿ ಸ್ವಾಮಿ.
ಆದ್ರೆ ನಿಮ್ಗೆ ನಂಬಿಕೆ ಇದೆಯಾ ನೀವು ನೋಡಿರೋದೆಲ್ಲ ಸತ್ಯ ಅಂತ?
ಭಾವನೆ, ಗೌರವ ಮತ್ತೆ ನಂಬಿಕೆ ಇದು ಎರಡು ಕಡೆಯಿಂದ ಇದ್ರೆ ಮಾತ್ರ ಪ್ರೀತಿ ಸಾಧ್ಯವಾಗೋದು. ಸ್ವಲ್ಪ ಯೋಚನೆ ಮಾಡು, ನಿನ್ನ ಪ್ರೀತಿಯಲ್ಲಿ ಇದು ಎರಡು ಕಡೆಯಿಂದ ಇದೆಯಾ? ಈಗ ನೀನು ಯೋಚಿಸ್ತಾ ಇರೋದು ಅದು ವಾಸ್ತವದಲ್ಲಿ ಸತ್ಯನಾ?
ಯಾಕ್ ಸತ್ಯ ಆಗಲ್ಲ ಸ್ವಾಮಿ? ನನಗೆ ಅನುಭವ ಆಗ್ತಿದೆ.
ಏನಾದ್ರೂ ನಾನು ನೀವು ಅನ್ಕೊಂಡ ಹಾಗೆ ಇಲ್ದೆ ಹೋದ್ರೆ ಯೋಚನೆ ಮಾಡು. ನನ್ನ ವಾಸ್ತವ ರೂಪ ಆ ರಾಕ್ಷಸನದ್ದು. ಅವನು ಪೂರ್ತಿ ಬ್ರಹ್ಮಾಂಡನ ತನ್ನ ವಶ ಮಾಡ್ಕೊಳ್ಳೋದಕ್ಕೆ ಸಾಕ್ಷಾತ್ ಮಹಾದೇವನ ಜೊತೆ ಯುದ್ಧ ಮಾಡೋದಕ್ಕೂ ತಯಾರಾಗಿದ್ದಾನೆ. ಅವನು ಎಲ್ಲರನ್ನೂ ತನ್ನ ದಾಸರನ್ನಾಗಿ ಮಾಡ್ಕೊಳ್ಳೋಕೆ ಬಯಸ್ತಾನೆ. ನಿಮ್ಮ ಪ್ರೀತಿಯ ಶಕ್ತಿನ ಉಪಯೋಗಿಸ್ಕೊಂಡು ಅನುಕೂಲ ಪಡೆಯೋದಕ್ಕೆ ನೋಡ್ತಾನೆ. ಆಗ ನಿಮ್ಗೆ ಹೇಗನ್ಸುತ್ತೆ ತುಳಸಿ?
ಹಾಗಾಗೋಕ್ ಸಾಧ್ಯನೇ ಇಲ್ಲ ಸ್ವಾಮಿ. ನಾನು ನನ್ನೆದುರಿಗೆ ನಿಮ್ಮ ಆಸೆಗಳು ಬದಲಾಗೋದನ್ನ ಕಣ್ಣಾರೆ ನೋಡಿದ್ದೀನಿ. ನೀವು ಒಳ್ಳೆದರ ಕಡೆ ಹೋಗೋದನ್ನ ನೋಡಿದ್ದೀನಿ. ಅದಕ್ಕೆ ನಿಮ್ ಜೊತೆ ಮದ್ವೆ ಆಗ್ಬೇಕು ಅನ್ನೋ ವಿಚಾರ ಮತ್ತೆ ಮನಸ್ಸಿಗೆ ಬಂದಿದ್ದು.
ಯೋಚನೆ ಮಾಡು, ನಿಜವಾಗ್ಲೂ ಮದುವೆ ಆಗಕ್ ಬಯಸ್ತೀಯಾ? ನೀನು ಯಾವುದೋ ಭ್ರಮೆಯಲ್ಲಿ ಇಲ್ಲ ತಾನೆ? ನಾನೀ ಭ್ರಮೆಗೆ ಬೀಳೋನಲ್ಲ ಮಹಾದೇವ. ನನ್ನ ಮನಸ್ಸಿನಲ್ಲಿ ನೀವು ಅನುಮಾನ ಹುಟ್ಟಿಸ್ಬೇಕು ಅಂತಿದ್ರಲ್ಲ, ಅದರಿಂದ ನನ್ನ ಶಕ್ತಿಯಾಗಿರೋ ಪ್ರೀತಿ ದುರ್ಬಲವಾಗಬೇಕು ಅಂತ ನನಗೆ ಪೂರ್ಣ ನಂಬಿಕೆ ಇದೆ. ತುಳಸಿಗೆ ನನ್ನ ಮೇಲಿರೋ ಪ್ರೀತಿ ಎಂದಿಗೂ ಬಲವಾಗೇ ಇರುತ್ತೆ.
ಹಾ, ನನಗೆ ನಿಮ್ ಮೇಲೆ ಪ್ರೀತಿ ಮತ್ತೆ ನಂಬಿಕೆ ಇದೆ. ನಾನ್ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತ ಇದ್ದೀನಿ ಸ್ವಾಮಿ.
ಈ ಪ್ರೀತಿ ನನ್ನ ಮೇಲೇನಾ ಅಥವಾ ಶಂಖಚೂಡನ್ ಮೇಲ?
ಹೌದು, ನಾನ್ ನಿಮ್ಮಲ್ಲಿ ಆ ಪ್ರೀತಿನ ನೋಡಿದ್ದೀನಿ.
ಮತ್ತೆ ಹೇಳ್ತಾ ಇದ್ದೀನಿ ತುಳಸಿ, ಯೋಚನೆ ಮಾಡು. ಪ್ರತಿ ಸಲ ಕಾಣಿಸೋದೆಲ್ಲ ಸತ್ಯವಾಗಿರೋದಿಲ್ಲ.
ನೀವು ಮತ್ತೆ ಮತ್ತೆ ಯಾಕೆ ಅದನ್ನೇ ಹೇಳ್ತಿದ್ದೀರಾ?
ನಾನ್ ಬಯಸೋದು ಕೇವಲ ಇಷ್ಟೇ. ಮದುವೆಗೂ ಮೊದಲು ನಿನ್ ಸರಿಯಾದ ತೀರ್ಮಾನ ಮಾಡ್ಕೋಬೇಕು.
ಹೇಳು ಶಂಖಚೂಡ, ಮೊದಲು ಖಾತ್ರಿ ಮಾಡು, ಯಾವ ಭಾವನೆ ನಿನ್ನ ಮನಸ್ಸಿನಲ್ಲಿ ಇದೆಯೋ ಅದು ಶುದ್ಧವಾದ, ಪವಿತ್ರವಾದ. ಹಾಗೆ ನಿನ್ನ ಈ ಪ್ರೀತಿ ಸಂಬಂಧ ಎರಡು ಕಡೆಯಿಂದ ಇದೆಯಾ? ನಿನ್ನ ಕಡೆಯಿಂದ ಹಾಗೆ ತುಳಸಿ ಕಡೆಯಿಂದಾನು.
ನನ್ನ ನಂಬಿಕೆ ಎಷ್ಟು ಗಟ್ಟಿ ಅಂದ್ರೆ ಈ ಪ್ರಹಾರದಷ್ಟೇ.
ಹಾಗಾದ್ರೆ ನೀವೇ ಹೇಳಿ, ನಾನು ಈ ವಿಷಯನ ಹೇಗ್ ಖಾತ್ರಿಪಡಿಸ್ಲಿ?
ನಾನ್ ಸಹಾಯ ಮಾಡ್ತೀನಿ. ನಾನ್ ನಿಮ್ಮನ್ನ ಎಲ್ಲಿಗೋ ಕರ್ಕೊಂಡು ಹೋಗೋಕ್ ಬಯಸ್ತಾ ಇದ್ದೀನಿ, ಬರ್ತೀರಾ? ನೀವಿಲ್ಲೇ ಕಾಯ್ತಾ ಇರಿ, ನಾವು ಸ್ವಲ್ಪ ಸುತ್ತಾಡ್ಕೊಂಡು ಬರ್ತೀವಿ.
ಹೇ ಮಹಾದೇವ, ಇದೇನಿದು?
ಎಷ್ಟಾದ್ರೂ ಪ್ರಯತ್ನ ಮಾಡಿ ಮಹಾದೇವ, ನನ್ನನ್ನ ಸೋಲ್ಸೋದಕ್ಕಾಗೋದಿಲ್ಲ. ಎಲ್ಲ ಲೋಕನೂ ನಾನು ಗೆದ್ಬಿಟ್ಟಿದ್ದೀನಿ, ಇನ್ನು ಕೈಲಾಸನು ನಂದಾಗುತ್ತೆ. ಆ ಕೃಷ್ಣನು ನಾನು ನೋಡ್ಕೋತೀನಿ. ಪೂರ್ತಿ ಬ್ರಹ್ಮಾಂಡನ ನನ್ನ ಕೈ ಕೆಳಗಿರುತ್ತೆ. ಯಾವ ಭಾವನೆನೂ ಎರಡು ಕಡೆಯಿಂದ ಇರಲ್ಲ, ನನಗೆ ಇದು ಒಂದು ಕಡೆಯಿಂದ ಮಾತ್ರ. ತುಳಸಿಯ ಪ್ರೀತಿ ನನಗೆ ಸಿಗ್ತಾನೆ ಇರುತ್ತೆ, ಮತ್ತು ನನಗೆ ಅದರಿಂದ ಶಕ್ತಿ. ಹಾಗೆ ಆ ಶಕ್ತಿಯಿಂದ ದೇವತೆಗಳಿಗೆ ಸಿಗೋದು ಮೃತ್ಯು.
ಪ್ರೀತಿಯಿಂದ ತಪ್ಪಾದ ಲಾಭ ತಗೊಂಡ್ರೆ ಪ್ರೀತಿನೇ ಮುಗಿದೋಗುತ್ತೆ ಶಂಖಚೂಡ.
ಯಾವುದು ನನ್ನದು ಅದನ್ನು ನಾನು ಉಪಯೋಗಿಸ್ಕೋತಾ ಇದ್ದೀನಿ. ಇದರಲ್ಲಿ ಸರಿ ತಪ್ಪು ಅನ್ನೋದೇನಿದೆ?
ಮಹಾರಾಜ ಶಂಖಚೂಡರು ಹೀಗಾಗ್ತಾರೆ ಅಂತ ನಾನು ಯಾವತ್ತೂ ಯೋಚಿಸಿರ್ಲಿಲ್ಲ.
ಒಂದು ಕ್ಷಣ. ಅಲ್ಲ, ಮಹಾರಾಜ ಶಂಖಚೂಡರು ಅಲ್ಲಿದ್ದಾರೆ ಅಂದ್ರೆ ಮತ್ತೆ ನೀನ್ ಯಾರು ಹೇಳು? ನೀನ್ ಯಾರು ಅಂತ? ನೀನ್ ಇಷ್ಟು ದಿನ ನನಗೆ ಮೋಸ ಮಾಡಿದ್ಯಾ?
ನಿನ್ ದೃಷ್ಟಿಯಲ್ಲಿ ಹೌದು, ನಾನ್ ನಿನ್ಗೆ ಮೋಸ ಮಾಡಿದ್ದೀನಿ. ಆದ್ರೆ ನನ್ನ ದೃಷ್ಟಿ ಪ್ರಕಾರ ನಾನ್ ನಿನ್ಗೆ ಸತ್ಯದ ದರ್ಶನ ಮಾಡಿಸಿದ್ದೀನಿ.
ಯಾರ್ ನೀನು?
ನಾನು ಕೃಷ್ಣ, ಗೋಲೋಕದ ಕೃಷ್ಣ.
ಎಲ್ಲಿಯವರೆಗೂ ನನ್ನ ಹೆಂಡತಿಯ ಪ್ರೀತಿಯ ಈ ಕವಚ ನನ್ನ ಜೊತೆಗಿರುತ್ತೋ ನನ್ನನ್ನ ಗೆಲ್ಲಕ್ಕಾಗಲ್ಲ ಮಹಾದೇವ.
ಕೃಷ್ಣ, ನೀನ್ ಯಾರೇ ಆಗಿರು, ನನಗ್ ಯಾಕೆ ಮೋಸ ಮಾಡ್ದೆ? ನನಗ್ ಯಾಕೆ ಸತ್ಯ ದರ್ಶನ ಮಾಡಿಸ್ದೆ? ಯಾರನ್ನ ನಾನ್ ಪ್ರೀತಿಸ್ತೀನೋ ಅವ್ರ ಪಾಲಿಗೆ ನನ್ನ ಪ್ರೀತಿ ಒಂದು ಉಪಯೋಗದ ವಸ್ತು ಅಷ್ಟೇ ಅಂತ ಯಾಕೆ ಅನುಭವ ಮಾಡಿಸ್ದೆ? ಶಂಖಚೂಡರ ಬಗ್ಗೆ ಇದ್ದ ಭಾವನೆಗಳನ್ನ ನನ್ನ ಮನಸ್ಸಿಂದ ಯಾಕೆ ದೂರ ಮಾಡ್ದೆ? ಯಾಕೆ ಯಾಕೆ? ನೀನ್ ನನಗ್ ಮೋಸ ಮಾಡ್ದೆ, ಶಂಖಚೂಡ ನನಗ್ ಮೋಸ ಮಾಡಿದ್ರು, ಅವ್ರ ಪ್ರೀತಿ ಮೋಸ ಆಗಿದ್ದು, ಮತ್ತೆ ನಿನ್ನ ರೂಪ.
ಇಲ್ಲ ದೇವಿ, ಇವ್ರು ನಿಮಗ್ ಮೋಸ ಮಾಡಿಲ್ರಿ. ಇವ್ರು ನಿಮಗ್ ಸಹಾಯ ಮಾಡ್ತಿದ್ರು. ನಿಮ್ಗೆ ನಿಜವಾದ ಪ್ರೀತಿನ ಅರ್ಥ ಮಾಡಿಸೋ ಪ್ರಯತ್ನ.
ಇರ್ಲಿ ಬಿಡು ರಾಧಾ, ತುಳಸಿ ತನ್ನ ಮನ್ಸಿನ ನೋವನ್ನ ಹೊರಗೆ ಹಾಕೋದಕ್ ಬಿಟ್ಬಿಡು.
ರಾಧಾ, ಹಾಗಾದ್ರೆ ನೀನು ಮಾಧವಿ ಅಲ್ವಾ? ನಿಮ್ಮಿಬ್ಬರಿಗೂ ಮೊದಲಿಂದಾನೇ ಪರಿಚಯ ಇದೆ. ಇದು ನಿಮ್ಮಿಬ್ಬರ ಯೋಚನೆ ಆಗಿತ್ತಾ ನನಗೆ ಇಬ್ರು ಸೇರಿ ಮೋಸ ಮಾಡ್ಬೇಕು ಅಂತ?
ಈಗ ನೀನು ಹೇಳು, ನೀನ್ ಯಾರು ಅಂತ.
ನಾನು ಅನಂಗ ಮಂಜರಿ ಅಲ್ಲ, ಬಲರಾಮ.
ನೀವೆಲ್ಲ ನನಗ್ ಮೋಸ ಮಾಡಿದ್ರಿ, ಎಲ್ರೂ ನನ್ನ ನಂಬಿಕೆ ಮುರಿದ್ರಿ. ನೀವೆಲ್ಲ ಈ ನಾಟಕದ ಪಾತ್ರಧಾರಿಗಳಾಗಿದ್ರಿ. ನಾನ್ ನಿಮ್ಮನ್ನ ದ್ವೇಷಿಸ್ತೀನಿ. ದ್ವೇಷ, ದ್ವೇಷ, ದ್ವೇಷ.
ಸಾಧ್ಯವಿಲ್ಲ, ನನ್ನ ಶಕ್ತಿ ಹೇಗೆ ಕ್ಷೀಣಿಸ್ತಾ ಇದೆ?
ಇಲ್ಲ.
ಯಾರೂ ಕೂಡ ಹುಟ್ಟಿನಿಂದ ಯೋಧ ಆಗಿರೋದಿಲ್ಲ. ಅವನು ಯೋಧ ಆಗಬೇಕು ಅಂತ ಆರಿಸ್ಕೋತಾನೆ. ಯಾವಾಗ ಯೋಧ ಆಗಬೇಕು ಅಂತ ಆರಿಸ್ಕೋತಾನೆ ಅಂದ್ರೆ, ಅವನು ಹಿಂದೆ ಸರಿಬಾರ್ದು ಅನ್ನೋ ಹಠವನ್ನ ಇಟ್ಕೊಂಡಿದ್ದಾಗ, ಒಂದ್ ವೇಳೆ ಅವನೆದುರಿಗೆ ಅನ್ಯಾಯ ಆದ್ರೆ ಅದನ್ನ ವಿರೋಧಿಸೋ ಹಠ ಇಟ್ಕೊಂಡಿದ್ದಾಗ ಆಗಲೇ ಅವನು ಯೋಧ ಆಗೋದು. ಯಾರೋ ತಮ್ಮ ಜೀವನದಲ್ಲಿ ಹುಟ್ಟಿದ ಹಾಗೆ ಯೋಧ ಆಗಿ ಬರೋದಿಲ್ಲ. ನೀವೇನಾಗ್ಬೇಕು ಅಂತ ಬಯಸ್ತೀರಾ? ಯಾರು ಒಬ್ಬ ಪ್ರೇಕ್ಷಕನಾಗಿ ಯುದ್ಧ ಭೂಮಿಲಿ ಇನ್ನೊಬ್ಬರ ಸಾಹಸಕ್ಕೆ ಚಪ್ಪಾಳೆ ತಟ್ತಾ ಕೂರ್ತೀರೋ, ಅಥವಾ ಯಾರು ತನ್ನ ಧೈರ್ಯವನ್ನ, ಶೌರ್ಯವನ್ನ, ಪರಾಕ್ರಮವನ್ನ ಪ್ರದರ್ಶನ ಮಾಡ್ತಾನೋ ಅಂಥ ಯೋಧ ಆಗ್ಬೇಕು ಅಂತ ಬಯಸ್ತೀರೋ? ಯಾಕೆ ಅಂದ್ರೆ ಅವರ ಪ್ರಶಂಸೆ ಯುಗ ಯುಗಗಳ ತನಕ ನೆನಪಿರುತ್ತೆ. ಆಯ್ಕೆ ನಿಮ್ಮದು. ಹಾಗಾದ್ರೆ ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.